ನಮಸ್ಕಾರ ಸರ್.
ನಮಸ್ಕಾರ.
ಯಾವ ಊರು ರೀ?
ಗುಡಿಗೆ.
ಗುಡ್ಗೇರಿನಾ?
ಹ್ಞೂ.
ಸರ್, ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆಗೆ ಅಂತ ತೋರ್ಸಕ್ಕೆ ಬಂದ್ರಿ?
ಹ್ಞೂ. ಬೆನ್ನು ನೋವು, ಕೈ ನೋವು.
ಬೆನ್ನು ಮತ್ತು ಕೈ ನೋವು, ಆಮೇಲೆ ಕುತ್ತಿಗೆ ನೋವು.
ಕೈ ನೋವು, ಕುತ್ತಿಗೆ ನೋವು.
ಹಾಂ, ಎಷ್ಟು ವರ್ಷಗಳಿಂದ ಇದೆ?
ಇದು ಒಂದು 1.5 ವರ್ಷ ಆಯ್ತು, 1.5 ವರ್ಷ.
1.5 ವರ್ಷದಿಂದ ಇದೆಯಾ ಸರ್? ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರದ್ದು ಅಡ್ರೆಸ್ಸು ನಿಮಗೆ ಯಾರು ಹೇಳಿದರು?
ಹ್ಞೂ. ಅಲ್ಲಿ ಒಬ್ಬರು ಕುಂದಗೋಳದಲ್ಲಿ ಹೇಳಿದರು.
ಕುಂದಗೋಳದಿಂದ ಬಂದಿದ್ರಂತ ಅವರು?
ಹಾಂ. ಹಾಂ, ಬಂದಿದ್ದಾರೆ.
ಎಷ್ಟು ವರ್ಷ ಆಯ್ತು ಅವ್ರು ಬಂದೋಗಿ?
ಅವ್ರು ಬಂದು ಒಂದು 2-3 ವರ್ಷ ಆಗಿದೆ.
3 ವರ್ಷ ಆಯ್ತಾ?
ಹಾಂ, ಒಂದು 3 ವರ್ಷ.
3 ವರ್ಷ ಆಯ್ತಾ? ಅವ್ರಿಗೆ ಏನು ತೊಂದರೆ ಇತ್ತಂತೆ?
ಅವ್ರಿಗೆ ಸ್ವಲ್ಪ ಕೈ ನೋವು, ಕುತ್ತಿಗೆ ನೋವು.
ಹಾಂ, ಅವ್ರಿಗೆ ಎಷ್ಟು ವರ್ಷಗಳಿಂದ ಇತ್ತಂತೆ?
ಅವ್ರಿಗೆ ಒಂದು 2 ವರ್ಷ ಹಿಂಗೆ.
ಹಾಂ, ಆಮೇಲೆ ನಮ್ಮಲ್ಲಿ ಬಂದಿದ್ರಂತ.
ಹಾಂ.
ಬಂದ ಮೇಲೆ ಹೇಗಿದ್ದಾರೆ ಅವರು?
ಚೆನ್ನಾಗಿದ್ದಾರೆ.
ಫುಲ್ ಆರಾಮಾಗಿದ್ದಾರಾ?
ಹಾಂ.
ಹಾಗಾಗಿ ಅವರು ನಿಮಗೆ ಅಡ್ರೆಸ್ ಹೇಳಿದರು, ಹಾಗಾಗಿ ನೀವು ತೋರ್ಸಕ್ಕೆ ಬಂದ್ರಿ.
ಹಾಂ. ಹ್ಞೂ. ಹಾಂ.
ಸತ್ಯನಾ ಇದು?
ಹಾಂ, ಸರಿ.
ಓಕೆ. ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಾರೆ?
ಏನಿಲ್ಲ, ಏನಿಲ್ಲ.
ಏನಿಲ್ವಲ್ಲ? ಅವರಂತೂ ಆರಾಮಾಗಿದ್ದಾರಲ್ಲ?
ಹಾಂ.
ಒಳ್ಳೆಯದು ರೀ. Okay, thank you.